ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ಡಾ. ಟಿ ಬಿ ಪುಟ್ಟರಾಜು ಅಂತೇಳಿ, ನಿವೃತ್ತ ಪ್ರಾಧ್ಯಾಪಕರು, ಕೃಷಿ ವಿಶ್ವವಿದ್ಯಾನಿಲಯ GKVK. ಈಗ ನೀವೇನು ನೋಡ್ತಾ ಇದ್ದೀರಿ, ಈ ಆಫೀಸು ಉಚಿತ ಕೃಷಿ ಸಲಹಾ ಕೇಂದ್ರ ಅಂತ ನಾವು ಮಾಡಿದ್ದೀವಿ. ಇಲ್ಲಿ ರೈತರಿಗೆ ಯಾವುದೇ ಅಗ್ರಿಕಲ್ಚರ್ಗೆ ಸಂಬಂಧಪಟ್ಟಂಥ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಅವರು ಇಲ್ಲಿ ಬಂದು ಡಿಸ್ಕಸ್ ಮಾಡ್ತಾರೆ. ಜೊತೆಗೆ ನಮ್ಮ ಅಲ್ಲಿ ಆಗಲೇ ಒಂದು ನನ್ನ ನಂಬರನ್ನೆಲ್ಲ ಕೊಟ್ಟಿದ್ದೀವಿ, ಮೊಬೈಲ್ ನಂಬರು. ಅವರು ವಾಟ್ಸಪ್ ಕಳಿಸ್ತಾರೆ. ವಾಟ್ಸಪ್ ಕಳಿಸ್ಬೇಕಾದ್ರೆ ಏನು ಮಾಡ್ತಾರೆ ಅಂದರೆ, ಒಂದು ಕ್ಲೋಸಪ್ ಇರೋ ಅಂಥ ಏನು ಪ್ರಾಬ್ಲಮ್ ಇದೆ ಅದನ್ನು ಕ್ಲೋಸಪ್ ತೆಗಿತಾರೆ. ಇನ್ನೊಂದು ಡಿಸ್ಟೆನ್ಸಿಂದ ತೆಗೆದು ನನಗೆ ಕಳಿಸಿದಾಗ ನಾನು ರಾತ್ರಿ 11 ಗಂಟೆ ಒಳಗಡೆ ಅವ್ರು ಏನೇನು ವಾಟ್ಸಪ್ ಕಳಿಸಿರ್ತಾರೆ ಅದಕ್ಕೆಲ್ಲ ಆನ್ಸರ್ ಮಾಡಿ ಮಾತ್ರ ಮಲ್ಕೋತೀನಿ. ಇದು ಒಂದು ಪಾರ್ಟು. ಇನ್ನೊಂದೇನು ಅಂದರೆ, ನಾವು ಇಲ್ಲಿ ರೈತ ಉತ್ಪಾದಕರ ಸಂಸ್ಥೆ ಮಾಡಿದ್ದೀವಿ. ಆ ಸಂಸ್ಥೆ ಮೂಲಕನೂ ಕೂಡ ನಾವು ರೈತರ ಸೇವೆ ಮಾಡ್ತಾಯಿದ್ದೀವಿ. ಇದ್ರ ಜೊತೆಗೆ ಇಲ್ಲಿ ಹೈಸ್ಕೂಲ್ನ ದತ್ತು ತೊಗೊಂಡಿದ್ದೀವಿ, ಹಾಗೆ ಮಿಡ್ಲ್ ಸ್ಕೂಲ್ ದತ್ತು ತೊಗೊಂಡಿದ್ದೀವಿ. ಸುಮಾರು ಒಂದು 10ರಿಂದ 15 NGOಗಳ ಜೊತೆ ನಮ್ಮದು ಕಾಂಟ್ಯಾಕ್ಟ್ಸ್ ಇದೆ. ಹಾಗಾಗಿ ಅವರು ಎಲ್ಲೆಲ್ಲಿ ಒಂದು ಪ್ರೋಗ್ರಾಮ್ಸ್ ಮಾಡ್ತಾರೆ ರೈತರಿಗೋಸ್ಕರ, ಆ ಎಲ್ಲ ಪ್ರೋಗ್ರಾಮ್ಗಳಿಗೂ ಕೂಡ ನನ್ನ ಗೆಸ್ಟಾಗಿ ಕರೀತಾರೆ. ಹಾಗಾಗಿ ನಾನು ಅಲ್ಲೋಗಿ ಕೂಡ ರೈತರ ಸಮಸ್ಯೆಗಳಿಗೆ ಪರಿಹಾರವನ್ನು ಸೂಚಿಸ್ತಾ ಇದ್ದೀವಿ. ಹಾಗಾಗಿ ರಿಟೈರ್ಡ್ ಆದಮೇಲೆ ನಾವು ರೈತರು ಋಣ ತಿಂದಿರೋದ್ರಿಂದ ತಿರ್ಗಾ ರೈತರಿಗೆ ಮತ್ತೆ ಚಾರ್ಜ್ ಮಾಡೋದು ತಪ್ಪು ಅಂತ ಹೇಳ್ಬಿಟ್ಟು ನಾನು ಅದಕ್ಕೆ ಉಚಿತ ಅನ್ನೋದನ್ನು ನಾವು ಆಗಲೇ ಬೋರ್ಡಲ್ಲೇ ಸೇರಿಸ್ಬಿಟ್ಟಿದ್ದೀವಿ. ಸೊ ಉಚಿತ ಕೃಷಿ ಸಲಹಾ ಕೇಂದ್ರ ಅಂತಂದಮೇಲೆ ಜನ ಇಲ್ಲಿ ಬಂದು ಸಲಹೆ ತಗೊಳ್ಳೋದು ಹೆಚ್ಚಾಗಿದೆ. ಹಾಗಾಗಿ ನಾನು ಎಲ್ಲೋ ಒಂದು ಕಡೆ ರೈತರ ಋಣನ ತೀರ್ಸೋದಕ್ಕೆ ಯಾರಿಗೂ ಧೈರ್ಯ ಇಲ್ಲ ನಿಜ. ಆದರೆ ಏನೋ ಒಂದು ಅಳಿಲು ಸೇವೆ ಅಂತ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವು ಇಲ್ಲಿ ಆಫೀಸ್ ಓಪನ್ ಮಾಡಿಕೊಂಡು ದಿನ ಬೆಳಿಗ್ಗೆ ಇದ್ದರೆ ಆಲ್ಮೋಸ್ಟ್ 24 ಅವರ್ಸ್ ಜಾಬ್ ಮಾಡ್ತಾಯಿದ್ದೀವಿ. ಹಾಗಾಗಿ ನಾವು ರೈತರ ಸೇವೆಯನ್ನು ರಿಟೈರ್ಡ್ ಆದಮೇಲೂ ಕೂಡ, ಈಗ ನನಗಾಗಲೇ 70 ವರ್ಷ ಆಗಿದೆ, 70 ವರ್ಷ ಆದಮೇಲೂ ಕೂಡ ನಾನು ರೈತರ ಸೇವೆಯಲ್ಲಿ ನಿರತರಾಗಿದ್ದೀನಿ. ಇಲ್ಲಿ ಹೆಂಡತಿ ಮಕ್ಕಳಿಗೆ thanks ಹೇಳಬೇಕು, ಯಾಕೆಂದರೆ ಏಜ್ ಆದವ್ರನ್ನ ಆಚೆ ಬಿಡೋದು ಕಡಿಮೆ ನಿಜ ಹೇಳಬೇಕು ಅಂದರೆ. ಈಗೆಲ್ಲ ಆ ರೋಗ ಈ ರೋಗ ಬರ್ತದೆ ಅಂತ ಹೆದರ್ತಿರ್ತಾರೆ. ಈಗ ನನಗೆ ಪೆನ್ಷನ್ನೇ 1 ಲ್ಯಾಕ್ ಬರುತ್ತೆ. ಹಾಗಾಗಿ ನಮ್ಮ ಮನೆಯವರು ಹೆಚ್ಚಿಗೆ ಕೇರ್ ತಗೊಳ್ಳೋದು ಧರ್ಮ ಕೂಡ. ಹಾಗಾಗಿ ಅವರು ನಮ್ಮನ್ನ ಈ ಸೇವೆ ಮಾಡಲಿಕ್ಕೆ ಮುಕ್ತವಾಗಿ ನಮ್ಮನ್ನ ಬಿಟ್ಟಿದ್ದಾರೆ. ಹಾಗಾಗಿ ನಾನು ಈ ಸಂದರ್ಭದಲ್ಲಿ ನಮ್ಮ ಸಂಸಾರಕ್ಕೂ ಕೂಡ ನಾನು ವಂದನೆಗಳನ್ನು ಅರ್ಪಿಸ್ತೇನೆ. ಸೊ ಇದು ಸಾಕಷ್ಟು ಜನಗಳಿಗೆ ತಲುಪಲಿ ಮತ್ತು ಎಲ್ಲ ರೈತರಿಗೂ ಕೂಡ ಈ ಒಂದು ಸವಲತ್ತು ಸಿಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ನಿಮ್ಮ ಜೊತೆ ನಾನು ಈ ವಿಚಾರವನ್ನು ಹಂಚ್ಕೊಂಡಿದ್ದೀನಿ. ನಮಸ್ತೆ.